TV9 Lifestyle Automobile ಎಕ್ಸ್ಪೋಗೆ ಮನದ ಕಡಲು ಸಿನಿಮಾದ ನಾಯಕಿ ರಾಶಿಕಾ ಶೆಟ್ಟಿ ಬಂದಿದ್ದಾರೆ. ಸೊ ಎಲ್ಲ ಸ್ಟಾಲ್ ವಿಸಿಟ್ ಮಾಡಿದ್ದಾರೆ, ಎಲ್ಲವನ್ನೂ ಕೂಡ ಮಾತಾಡ್ಸೋಣ. ಜೊತೆಗೆ ಸದ್ಯಕ್ಕೆ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ರಾಶಿಕಾ, ಹೇಗಿದ್ದೀರಾ? ಇತ್ತೀಚೆಗೆ ಬೇರೆ ಬೇರೆ ಕಡೆ ಕೂಡ ಟ್ರಾವೆಲ್ ಮಾಡಿ ಬಂದಿದ್ದೀರಿ, ಜೊತೆಗೆ ಇಲ್ಲಿ ನಮ್ಮ ಎಕ್ಸ್ಪೋದಲ್ಲಿ ಭಾಗಿಯಾಗಿದ್ದೀರಿ. ಮೊದಲನೇದಾಗಿ TV9 lifestyle expo ಬಗ್ಗೆ ಏನು ಅನ್ಸುತ್ತೆ ಅಂತ?
ಹಾಯ್, ನಮಸ್ಕಾರ ಎಲ್ಲರಿಗೂ. I feel happy, ಯಾಕಂದರೆ ಒಂದೇ ಪ್ಲೇಸಲ್ಲಿ ಒಂದು ಲೈಕ್ ಒಂದೇ ರೂಫಲ್ಲಿ ಎಲ್ಲ ನಮಗೆ ಸಿಗ್ತಾ ಇದೆ. And it's good initiative. ಈ 3 ಡೇಸ್ ಏನು ಇವೆಂಟ್ ನಡೀತಿದೆ, ಲೈಕ್ ಎಲ್ಲರೂ ಬಂದಾಗ ಎಲ್ಲರಿಗೂ ಒಂದು ಡಿಫ್ರೆಂಟ್ ಆಗಿರುತ್ತೆ. ಇದೇನೋ ನೋಡಿದಾಗ ಇಲ್ಲ ಇನ್ಯಾವುದೋ ಆಪ್ಷನ್ ಅಂತ ಇರುತ್ತೆ. ಸೊ ಎಲ್ಲ ಆಪ್ಷನ್ ಒಂದೇ ಕಡೆ ಸಿಗ್ತಿದೆ ಇಲ್ಲಿ. It's good.
S, TV9 ಸಾಕಷ್ಟು ವರ್ಷಗಳಿಂದ ಈ ರೀತಿ ಒಂದು ಅಂದರೆ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಎಕ್ಸ್ಪೋಗಳನ್ನು ಮಾಡ್ತಾ ಬಂದಿದೆ. ಸೊ ನಿಮಗೆ ವಿಸಿಟ್ ಮಾಡಿದಿರಿ, ಏನೆಲ್ಲ ಇಷ್ಟ ಆಗ್ತಾ ಹೋಯಿತು ಅಂತ?
ತುಂಬ ಖುಷಿ ಆಯಿತು ಫಸ್ಟ್ ಆಫ್ ಆಲ್ ನನಗೆ ಬಂದಿದ್ದಕ್ಕೆ. It's all a new experience to me, ಯಾಕಂದರೆ ಇವಾಗ ನಾನು ಇಂಡಸ್ಟ್ರಿಗೆ ಬಂದಿರೋದ್ರಿಂದ ಇದೆಲ್ಲ ನಂಗೆ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಆ್ಯಂಡ್ TV9 ಅವ್ರಿಗೆ thank you, thank you for inviting me. ಇಷ್ಟು ಒಂದು ಒಳ್ಳೆ ಇನಿಷಿಯೇಟಿವ್ ತೊಗೊಂಡು ನೀವು ಮಾಡ್ತಾ ಇದ್ದೀರಾ. It's good, thank you.
S, ನಿಮಗೆ ಅಂದರೆ ವಿಸಿಟ್ ಮಾಡಿದಾಗ ಏನು ಇಷ್ಟ ಆಯಿತು ಅಂತ, ಹೆಂಗೆಲ್ಲ ಅನ್ನಿಸ್ತು? ಸೊ ಅಂದರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ವಸ್ತುಗಳನ್ನು ತೆಗೆದುಕೊಳ್ಳೋಕ್ಕೆ, ಮನೆಗೆ ಬೇಕಾಗಿರೋ ವಸ್ತು ತಗೊಳ್ಳೋಕೆ ಹೋಗ್ತೀವಿ. ಸೊ ಹಬ್ಬದ ಸಂಭ್ರಮ, ಯುಗಾದಿ ಸಂಭ್ರಮದಲ್ಲಿರುವಂಥ ಜನರಿಗೆ ಒಂದೇ ಕಡೆ ಸಿಗ್ತಾ ಇರುವಂಥದ್ದು, ಅದನ್ನೇನು ಹೇಳ್ತೀವಿ?
ಆ್ಯಕ್ಚುಲಿ ಎಲ್ಲ ನಾನು ನೋಡಿದಾಗ ಡಿಫ್ರೆಂಟ್ ಪೀಸಸ್ ಇದೆ, ಡಿಫ್ರೆಂಟ್ ಲೈಕ್ ಸೆಲೆಕ್ಷನ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಇಲ್ಲಿ. ಇವನ್ ಆ್ಯಂಟಿಕ್ ಪೀಸಸ್ ನಾನು ನೋಡ್ತಿದ್ದೆ ಅಲ್ಲ, it's a unique style. ಎಲ್ಲ ಒಂದು ಡಿಫ್ರೆಂಟ್ ಆಗಿದೆ. It's a good. ಎಲ್ಲ ಒಂದು ಬ್ರ್ಯಾಂಡ್ಸ್, ಎಲ್ಲ ಬ್ರ್ಯಾಂಡ್ಸು ಇಲ್ಲೇ ಸಿಗತ್ತೆ ನಿಮಗೆ. It's nice. And ಒಂದೇ ಪ್ಲೇಸಲ್ಲಿ ನಿಮಗೆ ಎಲ್ಲ ಬ್ರ್ಯಾಂಡ್ಸು ಸಿಗತ್ತೆ ಅಂದರೆ ಅದಕ್ಕಿಂತ ಇನ್ನೇನು ಚೆನ್ನಾಗಿರುತ್ತೆ? ಒಂದು ಎಲ್ಲ ಟೈಮ್ ಇಲ್ಲೇ ಇನ್ವೆಸ್ಟ್ ಮಾಡ್ಬೋದು ನಾವು.
ಎಸ್ ಸರ್, ಇದೆಲ್ಲದರ ಜೊತೆಗೆ ಹೂದುಂಬಿ ಕತೆ, ಸೊ ಕುತೂಹಲ ಹೆಚ್ಚಾಗಿದೆ. ಸೊ ಏನಾಕತೆ ಏನು ಅನ್ನೋದಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಮನದ ಕಡಲು ಪ್ರೇಕ್ಷಕರ ಮುಂದೆ ಬರ್ತಾ ಇದೆ. ಸೊ ನಿಮಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಎಷ್ಟು ಸ್ಪೆಷಲ್ ಆಗಿದೆ, ಹೇಗೆ ಅಂತ?
I am too excited. ನನ್ನ ಫಸ್ಟ್ ಸಿನಿಮಾ ಇದು. ಫಸ್ಟ್ ಸಿನಿಮಾ ಅಂದರೆ ಎಲ್ಲರಿಗೂ ಒಂದು ಸ್ಪೆಷಲ್ ಮೂಮೆಂಟ್ ಅನ್ನೋದಿರುತ್ತೆ, ಸ್ಪೆಷಲ್ ಫೀಲಿಂಗ್ ಅನ್ನೋದಿರುತ್ತೆ. ಆ್ಯಂಡ್ ನನಗಿದು ಯಾವತ್ತಿಗೂ ಸ್ಪೆಷಲ್. ಫಸ್ಟ್ ಸಿನಿಮಾ ಬೆಸ್ಟ್ ಅಂತ ಹೇಳ್ತಾರೆ ಅಲ್ಲ, ಆ್ಯಂಡ್ ನನಗಿಷ್ಟು ಒಳ್ಳೆ ಪ್ರೊಡಕ್ಷನ್, ಇಷ್ಟು ಒಳ್ಳೆ ಟೀಮ್ ಸಿಕ್ಕಿರೋದು, I am blessed. I am like really grateful for this opportunity ಅಂತ ಹೇಳ್ಬೋದು. 28 ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ನಮ್ಮ ಯೋಗರಾಜ್ ಸರ್ ಯಾವಾಗಲೂ ಹೇಳ್ತಿರ್ತಾರೆ, ಅವತ್ತು ಮುಂಗಾರು ಮಳೆ, ಇವತ್ತು ಮನದ ಕಡಲು ಅಂತ. ಡೆಫಿನೆಟ್ಲಿ ಮನದ ಕಡಲು ಇನ್ನೊಂದು ಒಳ್ಳೆ ಬ್ಲಾಕ್ ಬಸ್ಟರ್ ಆಗುತ್ತೆ. ನಮ್ಮ ಟೀಮಿಂದ ಆ ಒಂದು ಗ್ಯಾರಂಟಿ ಅಂತೂ ಡೆಫಿನೆಟ್ಲಿ ಇದೆ.
ಎಸ್, ಈಗ ಮನದ ಕಡಲು ಬಗ್ಗೆ ನಿರೀಕ್ಷೆ ಹೆಚ್ಚಾಗೋಕೆ ಇನ್ನೊಂದು ಕಾರಣ ಇದೆ. ಸೊ ರಾಕಿಂಗ್ ಸ್ಟಾರ್ ಯಶ್ ಅವರು ಸೊ ಜೊತೆ ಆಗ್ತಾ ಇದ್ದಾರೆ. ಸೊ ನೀವು ಆ ಸಂಭ್ರಮಕ್ಕೆ ಎಷ್ಟು ಎಕ್ಸೈಟ್ ಆಗಿದ್ದೀರಿ, ಹಿಂಗೆಲ್ಲ ಪ್ಲಾನ್ ಆಗ್ತಿದೆ 23rd?
Event?
ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಯಾಕಂದರೆ ಯಶ್ ಸರ್ನ ಮೀಟ್ ಮಾಡೋಕ್ಕೆ. Yash sir is a inspiration ನಮ್ಮ ಥರ ಯಂಗ್ಸ್ಟರ್ಸ್ಗಾಗಿರಲಿ, ಯಾಕಂದರೆ ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ದಲೇ ಸರ್ ಬಂದಿರೋದು. ಆ್ಯಂಡ್ ಇವತ್ತು is a rocking star Yash. ಅವ್ರು ಯಾವಾಗಲೂ ಅವರು ಅವ್ರ ಮಾತಾಗಿರಲಿ, ಅವ್ರು ಹೇಳೋ ನಮ್ಗೆ ಇನ್ಸ್ಪೈರ್ ಮಾಡೋದು ಎಲ್ಲ ಒಂದಲ್ಲ ಒಂದು ವೇಲ್ ನಮಗೆ ಕನೆಕ್ಟ್ ಆಗ್ತಿರತ್ತೆ ಟು ಯಂಗ್ಸ್ಟರ್ಸ್. ಸೊ ಅವ್ರ ಮಾತು ನಮಗೆ ಒಂಥರ okay, we can also do it without a family background ಅಂತ. ಯಾವ ಥರ ಅಂದರೆ ಸಿನಿಮಾ ಇಂಡಸ್ಟ್ರಿಗೆ ನಮಗೆಲ್ಲ ಕಾಂಟ್ಯಾಕ್ಟ್ಸೇ ಇರಲ್ಲ, ಐಡಿಯಾನೇ ಇರಲ್ಲ. ಸೊ ಹಾಗೆ ಬಂದು no, we can also do it, hard work like hard work ಅನ್ನೋದಿತ್ತು ಅಂದರೆ ನಮ್ಗೆ ಸಕ್ಸಸ್ ಸಿಗತ್ತೆ ಅನ್ನೋದಕ್ಕೆ Yash sir is an example. I am very happy, like ತುಂಬ ಎಕ್ಸೈಟ್ ಆಗಿದ್ದೀನಿ to meet Yash.
Specially Yogaraj Bhat sir direction ಅಂದ್ರೇ ಒಂದು ದೊಡ್ಡ ಕುತೂಹಲ ಇರುತ್ತೆ. ಸೊ ಒಂದು ಚಾನ್ಸ್ ಸಿಕ್ಕರೆ ಸಾಕು ಅನ್ನುವಂಥದ್ದು ಯೋಚನೆ ಇರುತ್ತೆ ಒಬ್ಬ ಆ್ಯಕ್ಟ್ರೆಸ್ಗೆ. ಸೊ ಅದೇ ಹೇಳ್ತಾ ಇದ್ರಿ, ಅವತ್ತಿನ ಮುಂಗಾರು ಮಳೆಗೆ 19 ವರ್ಷ ಆಯಿತು. ಸೊ ಇವತ್ತು ಮನದ ಕಡಲು ಆಗ್ತಾ ಇದೆ. ಸೊ ನೀವು ಅದರಲ್ಲಿ ಪಾರ್ಟ್ ಆಗಿದ್ರಿ, ನಿಮ್ಮ ಪಾತ್ರ ಎಷ್ಟು ವೆರೈಟಿ ಆಗಿದೆ ಅಂತ ಈಗಾಗಲೇ ಸಾಂಗು ಎಲ್ಲರನ್ನೂ ಫಿದಾ ಮಾಡ್ತಾ ಇದೆ ಹಂಗೆ.
ನನ್ನ ಪಾತ್ರ ತುಂಬ ಸಿಂಪಲ್ ಹುಡುಗಿ ಕ್ಯಾರೆಕ್ಟರು. ಆ್ಯಂಡ್ ಯೋಗರಾಜ್ ಸರ್ ಸಿನಿಮಾದಲ್ಲಿ ಒಂದು ಯಾವಾಗಲೂ ಒಂದು ಸ್ಪೆಷಾಲಿಟಿ ಇರುತ್ತೆ, ಫೀಮೇಲ್ ಕ್ಯಾರೆಕ್ಟರ್ಸ್ನ ತುಂಬ ಇಂಪಾರ್ಟೆನ್ಸ್ ಜಾಸ್ತಿ ಕೊಟ್ಟಿರ್ತಾರೆ. ಎಲ್ಲ ಸಿನಿಮಾ ನೋಡಿದ್ರು ಫೀಮೇಲ್ ಕ್ಯಾರೆಕ್ಟರ್ಸ್ ಬೇಗ ಇಷ್ಟ ಆಗ್ಬಿಡ್ತಾರೆ. ಅವ್ರ ಡೈಲಾಗ್ಸ್ ಆಗಿರಲಿ, ಏನೋ ಒಂದು ಯೂನಿಕ್ ಸ್ಟೈಲ್ ಅನ್ನೋದಿರುತ್ತೆ ಫೀಮೇಲ್ ಕ್ಯಾರೆಕ್ಟರ್ಸಲ್ಲಿ. ನಮ್ಮದು ಅಷ್ಟೇ, ನಮ್ಮಿಬ್ಬರಲ್ಲಿ ಇದರಲ್ಲಿ ಇಬ್ಬರು ಲೀಡ್ಸ್ ಇರೋದ್ರಿಂದ, ನಾನು ಅಂಜಲಿ ಇರೋದ್ರಿಂದ ನಮ್ಮಿಬ್ರದ್ದು ಬೆಸ್ಟ್ ಫ್ರೆಂಡ್ ಸ್ಟೋರಿ ಇದರಲ್ಲಿ. ಹುಡುಗಿ ಹುಡುಗಿ ಬೆಸ್ಟ್ ಫ್ರೆಂಡ್ಸ್ ಎಲ್ಲೂ ಸಿಗಲ್ಲ ನಿಮಗೆ ಫಿಲಮಲ್ಲಿ. ನಮ್ಮ ಯೋಗರಾಜ್ ಸರ್ ಮೂವಿಲಿ ಇದರಲ್ಲಿ ಮನದ ಕಡಲು ಅದೇ ಸ್ಪೆಷಲ್. ನಾನು ಅಂಜಲಿ ಬೆಸ್ಟ್ ಫ್ರೆಂಡ್ ಒಂದು ಅದು ತೋರಿಸ್ಕೊಟ್ಟಿದ್ದಾರೆ. And it's very good. I am like excited, happy, nervous ಕೂಡ ಇದೆ. It's on 28, ಇನ್ನೇನು ಹತ್ರ ಬಂದೇ ಬಿಡ್ತು.
ನೀವು ಹೇಳ್ದಾಗೆ ಎರಡು ಜಡೆ ಒಂದೇ ಕಡೆ ಸೇರಲ್ಲ ಅನ್ನೋ ಥರ ಇಬ್ಬರು ಹುಡುಗಿಯರು ಬೆಸ್ಟ್ ಫ್ರೆಂಡ್ಸ್ ಆಗುವಂಥದ್ದು ರೇರ್ ಅನ್ನೋ ಕಂಟೆಂಟ್ ಇದೆ ಅಂತ ಒಂದು ಸಣ್ಣ ಕ್ಲೂ ಕೊಟ್ಟಿದ್ದೀರಾ. ಸೊ ಇದು ಓನ್ಲಿ ಹುಡುಗಿರಿಗೆ ನಿಮ್ಮ ಫ್ರೆಂಡ್ಶಿಪ್ ಕನೆಕ್ಟ್ ಆಗುತ್ತಾ, ಹುಡುಗರಿಗೆ ಹೆಂಗೆ ಕನೆಕ್ಟ್ ಆಗುತ್ತೆ?
ಹುಡುಗರಿಗೆ ಲವ್ ಸ್ಟೋರಿ ಕನೆಕ್ಟ್ ಆಗುತ್ತೆ, ಯಾಕಂದರೆ ಹುಡುಗರು ಇಷ್ಟಪಡೋದು ತುಂಬ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಮ್ಮದ್ರಲ್ಲಿ ಒಂದು ಒಳ್ಳೆ ಲವ್ ಸ್ಟೋರಿ ಇದೆ, ಫ್ರೆಂಡ್ಶಿಪ್ ಸ್ಟೋರಿ ಇದೆ. ಲವ್ ಅನ್ನೋದಕ್ಕಿಂತ ಇನ್ನೊಂದು ಏನಂದರೆ ಫ್ಯಾಮಿಲಿ ಸಬ್ಜೆಕ್ಟ್ ಇರೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ ತನಕನೂ ನಮ್ಮ ಸಿನಿಮಾ ನೋಡ್ಬೋದು. Family oriented and is a beautiful message. ಇವಾಗ ಒಂದು ಜನ್ರೇಷನಲ್ಲಿ ನಮಗೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ ತಲೆಯಲ್ಲಿ, ಏನು ಮಾಡಿದ್ರೆ ಸರಿ, ಯಾವ್ದು ಮಾಡಿದ್ರೆ ತಪ್ಪು, am I doing right, ಇಲ್ಲ ರಾಂಗ್ ಮಾಡ್ತಿದ್ದೀನ, ರಾಂಗ್ ಸ್ಟೆಪ್ ತಗೋತಿದ್ದೀನ ಅಂತ ಎಲ್ಲದಕ್ಕೂ ಈ ಸಿನಿಮಾದಲ್ಲಿ ಒಂದು ಆನ್ಸರ್ ಸಿಗುತ್ತೆ. Not only love story, there is a message, a strong message ಕೂಡ ಇದೆ ನಮ್ಮ ಸಿನಿಮಾದಲ್ಲಿ.
ಫೈನಲಿ ಇಡೀ TV9 ಎಕ್ಸ್ಪೋಗೆ ಭೇಟಿ ನೀಡಿದ್ರಿ, ಸಿನಿಮಾ ಕೂಡ ರಿಲೀಸ್ ಆಗ್ತದೆ, ಏನು ಹೇಳ್ತೀರಿ ಅಂತ?
ನಮ್ಮ ಸಿನಿಮಾ ಮನದ ಕಡಲು ಇದೇ ಮಾರ್ಚ್ 28ಕ್ಕೆ ರಿಲೀಸ್ ಆಗ್ತಿದೆ. ಎಲ್ಲರೂ ಹೋಗಿ ನೋಡಿ, ಡೆಫಿನೆಟ್ಲಿ ಎಲ್ಲರಿಗೂ ನಮ್ಮ ಸಿನಿಮಾ ಇಷ್ಟ ಆಗೇ ಆಗುತ್ತೆ, ಮಿಸ್ ಮಾಡಬೇಡಿ. ಮನದ ಕಡಲು on March 28.
Thank you Rashika.
Thank you, thank you sir.
Yes, ಇದಿಷ್ಟು ರಾಶಿಕಾ ಶೆಟ್ಟಿ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಾಲಿ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.